ಹಾಯ್ ಫ್ರೆಂಡ್ಸ್, ನಮಸ್ತೆ. Coin Guru YouTube ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಾವು ಮತ್ತೊಂದು ವಿಶೇಷವಾದಂತಹ ನೋಟಿನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನು ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಮುದ್ರಿಸಿರುವಂತಹ ಮೊದಲ ಒಂದು ರೂಪಾಯಿ ನೋಟ್ನ ಬಗ್ಗೆ ತಿಳಿದುಕೊಳ್ಳೋಣ. ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನು ಸ್ವತಂತ್ರ ಬಂತು, ಆಗ ಬ್ರಿಟಿಷರು ಟಂಕಿಸಿದಂತಹ ಒಂದು ರೂಪಾಯಿನ ನಾಣ್ಯವನ್ನೇ ನಾವು ಬಳಸ್ತಾ ಇದ್ವಿ. ಆದರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಭಾರತ ಸರ್ಕಾರ ಏನು ತೀರ್ಮಾನ ತಗೊಳ್ಳುತ್ತೆ ಅಂದರೆ, ನಾವು ಪೇಪರ್ ಕರೆನ್ಸಿಯನ್ನು ಅಧಿಕೃತವಾಗಿ ಚಲಾವಣೆ ಮಾಡಬೇಕು ಅಂತ ಹೇಳಿ ಮೊದಲ ಬಾರಿಗೆ ಈ ಒಂದು ಒಂದು ರೂಪಾಯಿ ನೋಟನ್ನು ಮುದ್ರಿಸುತ್ತೆ. ಎಷ್ಟರಲ್ಲಿ? ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ. ಆಗ ಗವರ್ನರ್ ಆಗಿದ್ದಂತಹ ನೀವು ನೋಡ್ಬೋದು ಇಲ್ಲಿ K R K Menon K R K Menon ಅವರು ಈ ನೋಟನ್ನ ಮುದ್ರಿಸ್ತಾರೆ. ತದನಂತರ ಬಂದಂತಹ ಮತ್ತೋರ್ವ ಗವರ್ನರ್ ಕೂಡ ಇದೇ ನೋಟನ್ನು ಕಂಟಿನ್ಯೂ ಮಾಡ್ತಾರೆ. ಈ ಒಂದು ರೂಪಾಯಿ ನೋಟ್ ಏನಿದೆ, ಇತ್ತೀಚಿನ ದಿನಗಳಲ್ಲಿ ತುಂಬ ಬೇಡಿಕೆಯ ನೋಟ್ಗಳಲ್ಲಿ ಒಂದಾಗಿರುವಂಥದ್ದು. ನೀವು ನೋಡ್ಬೋದು, ನೀವು ಬೇರೆ ಯಾವುದೇ ಒಂದು ರೂಪಾಯಿ ನೋಟನ್ನು ನೋಡಿ, ಇಲ್ಲಿ ಏನು ಕಾಯಿನಿದೆ ಅದನ್ನೇ ಬಂದಿರುತ್ತೆ. ಇದರ ಈ ನೋಟ್ನಲ್ಲಿ ನೀವು ನೋಡ್ಬೋದು ಒಂದು ಡಿಸೈನನ್ನು ಮಾಡಿರುವಂಥದ್ದು. ಒಂದು ರೂಪಾಯಿನ ಒಂದು ಯಾವುದೇ ಸಿಂಬಲ್ ಇಲ್ಲ, ಆದರೆ ಒಂದು ಡಿಸೈನ್ ಅಂತ ಇರುವಂಥದ್ದು. ಕೆಳಗಡೆ ಒಂದು ರೂಪಾಯಿ ಅಂತ ಬರೆದಿರುವಂಥದ್ದು. ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಒಂದು ರೂಪಾಯಿ ಅಂತ ಕೂಡ ಇಲ್ಲಿ ಕನ್ನಡದಲ್ಲಿರುವಂಥದ್ದು. ಅದ ಅದರ ಹೊರತು ಹಲವಾರು ಭಾಷೆಗಳು, ಅಧಿಕೃತ ಭಾಷೆಗಳು ಕೂಡ ಇಲ್ಲಿರುವಂಥದ್ದು. ಈ ಒಂದು ನೋಟಿನ ಇಂದಿನ ಬೆಲೆ ಏನು, ನಿಮ್ಮ ಹತ್ರ ಈ ಒಂದು signed governor K R K Menon ಅಂತ ಏನಾದರೂ ಇತ್ತಂದರೆ ಆ ನೋಟ್ಗೆ ಬಹು ಬೇಡಿಕೆ, ಹತ್ತು ಸಾವಿರಕ್ಕೂ ಮೇಲೆ ಇರುವಂಥದ್ದು ಅದರ ಬೆಲೆ ಯು ಎನ್ ಸಿ ಕಂಡೀಷನಲ್ಲಿ. ಅಥವಾ ಇದೇ ಎಕ್ಸ್ಟ್ರಾ ಫೈನ್ ಕಂಡೀಷನಲ್ಲಿ ನಿಮ್ಮ ಹತ್ರ ಆ ನೋಟ್ ಇದೆ ಅಂದರೆ ಸುಮಾರು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಆದರೆ ಈ ಒಂದು ನೋಟ್ನ ಬೆಲೆ ಈ ಒಂದು ನೋಟ್ನ ಬೆಲೆ ಒಂದು ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ಯು ಎನ್ ಸಿ ಕಂಡೀಷನ್ ಇರುವಂಥದ್ದು. ಮತ್ತು ಈ ಒಂದು ನೋಟ್ಗೆ ನಾನು ಎಕ್ಸ್ಟ್ರಾ ಫೈನ್ ಕಂಡೀಷನ್ ನೋಟ್ಗೆ ಎಂಟುನೂರು ರೂಪಾಯಿ ಕೊಟ್ಟಿರುವಂಥದ್ದು. ನಿಮ್ಮ ಮನೆಗಳಲ್ಲಿ ಏನಾದರೂ ಈ ಒಂದು ನೋಟನ್ನ ನೀವೇನಾದ್ರು ನೋಡಿದ್ದೀರಾ, ಎಲ್ಲೋ ಇದೆ ಅಂತಂದರೆ ದಯವಿಟ್ಟು ಸುರಕ್ಷತೆಯಿಂದ ಇಟ್ಕೊಳ್ಳಿ. ಈ ಒಂದು ನೋಟ್ ಸ್ಲೀವ್ಸ್ನಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಈ ಥರ ನೋಟ್ ಸ್ಲೀವ್ಸ್ ಒಳಗಡೆ ಹಾಕಿ ಇಟ್ಕೊಂಡು ಜೋಪಾನ ಮಾಡುವಂಥದ್ದು ಸೂಕ್ತ. ಇಲ್ಲವಾದಲ್ಲಿ ಈ ಒಂದು ನೋಟ್ ಏನಾದ್ರು ನೀವು ಮಡಚಿದರೆ ಅಲ್ಲಿಗೆ ಕಟ್ಟಾಗ್ಬಿಡುತ್ತೆ, ಇಲ್ಲಿಗೆ ಕಟ್ಟಾಗ್ಬಿಡುತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ನೋಟ್ಗಳನ್ನು ಮಡಚೋದು ಮಾಡೋಕ್ಕೆ ಹೋಗಬೇಡಿ. ಸೊ ಜೋಪಾನವಾಗಿ ಎತ್ತಿಟ್ಕೊಳ್ಳಿ. ಈ ಒಂದು ನೋಟು ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಬೇಡಿಕೆಯ ನೋಟಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ನಿಮ್ಮ ಬಳಿ ಏನಾದರೂ ಈ ನೋಟು ಏನಾದರೂ ಇದ್ದರೆ ದಯವಿಟ್ಟು ಸೂಕ್ತ ರೀತಿಯಲ್ಲಿ ಅದಕ್ಕೆ ಪ್ರೊಟೆಕ್ಷನ್ ಕೊಟ್ಟು ಎತ್ತಿಟ್ಕೊಳ್ಳೋದು ಉತ್ತಮ.